ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ 2024 ನಡೀತಾ ಇದೆ, ಶುರುವಾಗಿದೆ, ಮುಂದಕ್ಕೆ ನಡೀತಾ ಇರುತ್ತೆ. ಜೀವನ ನಡೆಸಬೇಕು ಅಂತಾರೆ ಎಲ್ಲರಿಗೂ ಹಣದ ಅವಶ್ಯಕತೆ ಬೇಕೇ ಬೇಕಲ್ವಾ? ಹಣ ಇದ್ದರೇ ಕಾಂಚನ ಇದ್ದರೇ ಕಾಂಚನ ಜಣ ಜಣ ಅಂತಿತ್ತಂತಂದರೆ ಜೀವನ ಗಣ ಗಣ ಅಂತಿರುತ್ತೆ, ಇಲ್ಲ ಅಂತಂದರೆ ಬಣ ಬಣ ಅಂತ ಒದ್ದಾಡುತ್ತೆ, ರೈಟ್ ಅಲ್ವಾ? ಹಾಗಾಗಿ ವಾಸ್ತು ಟಿಪ್ಸ್ ಒಂದು ಈ ಅಷ್ಟಲಕ್ಷ್ಮಿ ಯೋಗದಲ್ಲಿ ಒಂದು ವಾಸ್ತು ಟಿಪ್ಸನ್ನು ಹಣದ ವಿಚಾರದಲ್ಲಿ ಕೊಡೋದಕ್ಕೆ ಇಷ್ಟಪಡ್ತೀನಿ. ಏನು ಅಂತನ್ನೋದಾದ್ರೆ, ಮನೆಯ ಉತ್ತರ ಭಾಗ, ಮನೆಯ ಉತ್ತರ ಭಾಗ, ಮನೆಯ ಉತ್ತರ ಭಾಗ ಬಂದು ಕುಬೇರನ ಸ್ಥಾನ. ಕುಬೇರನ ಸ್ಥಾನ ಮನೆಯ ಉತ್ತರ ಭಾಗ 0 ಡಿಗ್ರಿ ಏನು ಬರುತ್ತಲ್ಲ ಅದು ಕುಬೇರನ ಸ್ಥಾನ. ಈ ಸ್ಥಾನದಲ್ಲಿ ನಾವೇನು ಮಾಡ್ಬೋದು ಅಂತಂದರೆ ಒಂದು ಮನಿ ಪ್ಲ್ಯಾಂಟನ್ನು ಇಡೋದ್ರಿಂದ, ಮನಿ ಪ್ಲ್ಯಾಂಟ್ ಹತ್ರ ಈ ಬಳ್ಳಿ ಥರ ಹೋಗುತ್ತಲ್ಲ ಆ ಥರದಲ್ಲ ಮನಿ ಪ್ಲ್ಯಾಂಟ್. ಓಕೆ, ಈ ನನ್ನ ಹಳೆ ವಿಡಿಯೋಗಳು ನೋಡೋದು ಕೊಟ್ಟಿರ್ತೀನಿ ಅದರಲ್ಲಿ. ಇವತ್ತು ಕೂಡ ವಿಶೇಷವಾಗಿ ಇದನ್ನು ಹೇಳ್ತಾ ಇದ್ದೀನಿ. ಏನಂತಂದರೆ, ಆ ಮನಿ ಪ್ಲ್ಯಾಂಟನ್ನು ಅಥವಾ ಯಾವ್ದಾದ್ರು ಹಸಿರು ಗಿಡಗಳನ್ನು ನೀವು ಮನೆಯ ಉತ್ತರ ಭಾಗದಲ್ಲಿ ಒಳಗಾದರೂ ಸರಿ ಹೊರಗಾದರೂ ಸರಿ, ಎರಡು ಥರನೂ ಬರುತ್ತೆ. ಒಂದು ಇಂಡೋರ್ ಪ್ಲ್ಯಾಂಟು, ಒಂದು ಔಟ್ಡೋರ್ ಪ್ಲ್ಯಾಂಟ್ ಅಂತ ಬರುತ್ತೆ. ವಿಶೇಷವಾಗಿ ಮನೆಯ ಹೊರಭಾಗ ಅಥವಾ ಮನೆಯ ಒಳಭಾಗದಲ್ಲಿ ಅಂಥ ಒಂದು ಪ್ಲ್ಯಾಂಟನ್ನು ಇಡೋದ್ರಿಂದ, ಅಂಥ ಒಂದು ಗಿಡಗಳನ್ನು ಇಡೋದ್ರಿಂದ ಏನಾಗುತ್ತೆ ಅಂದರೆ ಅದು ಹಸಿರಿನಿಂದ ಕಂಗೊಳಿಸ್ತಾ ಇರುತ್ತೆ. ಯಾತಕ್ಕೆ ಉತ್ತರ ಭಾಗದಲ್ಲಿ ಹಸಿರೇ ಬೇಕು ಅಂತ ಹೇಳ್ತೀವಿ ಅಂತಂದರೆ, ಒಂದು ಉತ್ತರ ಭಾಗಕ್ಕೆ ಅಧಿಪತಿ ಯಾರು ಅಂತಂದರೆ ಬುಧ. ಬುಧ ಅಧಿಪತಿ ಆಗಿರೋದ್ರಿಂದ ಬುಧ ಬುದ್ಧಿಯನ್ನು ಕೊಡ್ತಾನೆ ಮತ್ತು ಹಣವನ್ನು ಹೆಚ್ಚಾಗಿ ಗಳಿಸುವಂಥ ಜ್ಞಾನವನ್ನು ಕೊಡ್ತಾನೆ ಬುಧ. ಹಾಗಾಗಿ ಬುಧನ ಬಣ್ಣ ಬಂದಾಗ ಯಾವುದು ಅಂತಂದರೆ ಹಸಿರು, ಗ್ರೀನ್ ಕಲರ್. ಸೊ ಈ ಗ್ರೀನ್ ಕಲರ್ ಪ್ಲ್ಯಾಂಟನ್ನು ಅಲ್ಲಿ ಇಟ್ಟು ಪ್ರತಿದಿನ ಅದಕ್ಕೆ ಏನು ನೀರು ಹಾಕಿದ್ರೆ ಸರಿ, ನೀರು ಹಾಕ್ಕೊಟ್ರೆ ಸಾಕು, ನೀರು ಬೇಕಾಗಿಲ್ಲ ಅದಕ್ಕೆ. ಎಸ್ಪೆಷಲಿ ನಾವು ನಮ್ಮ ಆಫೀಸಲ್ಲೂ ಕೂಡ ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ, ನಾನೇ ನೀರು ಕೂಡ ಹಾಕೋಕ್ಕಲ್ಲ, ವಾರಕ್ಕೊಂದ್ಸಲ ಹಾಕ್ಕೊಳ್ತಾರಲ್ಲ ಅಷ್ಟೇ, ಒಂದು ಮಟ್ಟಕ್ಕೆ ಬೆಳೆಯೋ ತನಕ ಅಷ್ಟೇ. ಚೆನ್ನಾಗಿ ಬೆಳೀತಾ ಇದೆ, ಚೆನ್ನಾಗಿದೆ. ಹಾಗೆ ಭಗವಂತನ ಕೃಪಾ ಕಟಾಕ್ಷ ನಮ್ಮೇಲೂ ಕೂಡ ಇದೆ. ಯಾರು? ಕುಬೇರನ ಕೃಪಾ ಕಟಾಕ್ಷ ಎಲ್ರಿಗೂ ಬೇಕು. ಇದ್ದಾಗ ಮಾತ್ರ ಚೆನ್ನಾಗಿ ಹಣದ ಹರಿವನ್ನು ನಾವು ಜಾಸ್ತಿ ಮಾಡ್ಕೋಬೋದು ಅಲ್ವಾ? ಹಾಗಾಗಿ ಇದೊಂದು ವಾಸ್ತು ಟಿಪ್ಸು. ಮನೆಯ ಉತ್ತರ ಭಾಗದಲ್ಲಿ ಇಟ್ಟು ದಿನ ಅದು ನೋಡೋದು, ಒಂದು ನಮಸ್ಕಾರ ಮಾಡಿಕೊಂಡು ಬುಧನಿಗೆ ಮತ್ತು ಲಕ್ಷ್ಮೀದೇವಿಗೆ ಒಂದು ನಮಸ್ಕಾರವನ್ನು ಮಾಡ್ಕೊಳ್ತಾ, ತಾಯಿ ಹಣವನ್ನು ಸಂಪಾದನೆ ಮಾಡೋದಕ್ಕೆ ಅನೇಕ ಅವಕಾಶಗಳನ್ನು ಕೊಡು ಅಂತ ಕೇಳ್ಕೋಬೇಕು ಅಷ್ಟೇ ಹೊರತು ನಮಗೆ ಬಿಟ್ಟಿ ಭಾಗ್ಯ ಬೇಡ. ಬಿಟ್ಟಿ ಭಾಗ್ಯ ಎಲ್ಲೋ ತನಕ ನಡೆಯುತ್ತೆ, ಇರೋ ತನಕ ನಡೆಯುತ್ತದೆ, ಆಮೇಲೆ ನಾವೇ ಒದ್ದಾಡಬೇಕು. ಸೊ ಅದರ ಬದಲು ದುಡಿಯೋಣ, ಪಡೆಯೋಣ. ಬೇಡಿ ಪಡೆಯುವಂಥದ್ದು ಬೇಡ, ದುಡಿದು ಪಡೆಯುವಂಥದ್ದು ನಿಜವಾದ ಒಬ್ಬ ಮನುಷ್ಯನ ಮತ್ತು ವೀರನ ಲಕ್ಷಣ ಅಂತ ನಾನು ಹೇಳ್ತೀನಿ. ಓಕೆ, ಬೇಡ ಅಂಥದ್ದು ಬೇಡ ನಮಗೆ. ನಾವೇನಿದ್ರು ದುಡಿಯೋಣ, ಪಡೆಯೋಣ. ಆ ದುಡಿಯುವಂಥ ಶಕ್ತಿ ಸಾಮರ್ಥ್ಯವನ್ನು ಭಗವಂತನೂ ಕೊಡಬೇಕು, ಹಾಗೆ ಅವಕಾಶನೂ ಕೊಡಬೇಕು ಅವನು. ಸೊ ಅವಕಾಶವನ್ನು ಕೊಡಪ್ಪ ಭಗವಂತ ಅಂತಂತ ಕೇಳ್ಕೊಳ್ತಾ ನಾವು ಪ್ರತಿದಿನ ಒಂದು ನಮಸ್ಕಾರ ಹೇಳಿ ಒಂದು ಥ್ಯಾಂಕ್ಸನ್ನು ಹೇಳಿ ಹೋಯ್ತು ಅಂತಾರೆ, ಖಂಡಿತವಲ್ಲೂ ಕೂಡ ಜೀವನದಲ್ಲಿ ಅವಕಾಶಗಳು ಹೆಚ್ಚೆಚ್ಚಾಗಿ ಸಿಗುತ್ತೆ ಹಣವನ್ನು ಸಂಪಾದನೆ ಮಾಡೋಕ್ಕೆ. ನಾನು ಹೇಳ್ತಿರೋದು ಹಣ ಬಂದು ಬಿದೋಗ್ಬಿಡುತ್ತೆ ಅಂತೆಲ್ಲ ಇಲ್ಲ, ನಾನು ಆ ಥರ ಮಾತಾಡೋನು ಅಲ್ವೇ ಅಲ್ಲ. ಏನೇ ಆದರೂ ಶ್ರಮಕ್ಕೆ ತಕ್ಕ ಫಲ ಅನ್ನುವಂಥದ್ದು ಭಗವಂತ ಆ ಕಾಲದಿಂದನೇ ಹೇಳ್ಬಿಟ್ಟಿದ್ದಾನೆ. ಯಾರು ಶ್ರಮ ಪಡ್ತಾನೋ ಅವನಿಗೆ ಫಲ ಸಿಕ್ಕೇ ಸಿಗುತ್ತೆ ಅಂತ ಬಿಡು. ಸೊ ಶ್ರಮ ಪಡೋಣ, ಫಲ ಪಡೆಯೋಣ, ನೆಮ್ಮದಿಯಾಗಿ ಖುಷಿಯಿಂದ ಎಸ್ ನಾನು ದುಡ್ಡು ತಿಂತೀನಿ ಕಣಯ್ಯ ಅನ್ನೋ ಒಂದು ಮನೋಭಾವದಲ್ಲಿ ದುಡ್ಡು ತಿನ್ನುವಂಥದ್ದು ಬಾಳ್ತಾ ಹೋಯ್ತು ಅಂತಂದರೆ ನಮಗೆ ಬರುವಂಥ ಧೈರ್ಯ, ಆತ್ಮಸ್ಥೈರ್ಯ ಅದು ವಿಶೇಷವಾಗಿರುತ್ತೆ. ಯಾವಾಗ ಸರಿ ನಾನು ಯಾರಂಗಲ್ಲೂ ಇಲ್ಲಪ್ಪ, ನಾನು ದುಡಿತೀನಿ, ಪಡಿತೀನಿ, ದುಡಿತೀನಿ, ತಿಂತೀನಿ, ದುಡಿತೀನಿ, ಬೆಳಿತೀನಿ, ಈ ಒಂದು ಮನೋಭಾವ ನಮಗೆ ಬರಬೇಕು. ಅದಕ್ಕೋಸ್ಕರ ಅವಕಾಶನೂ ಸಿಗಬೇಕಲ್ಲ, ಅವಕಾಶ ಕೊಡುವಂಥನು ಬುಧ, ಹಾಗೆ ಹಣವನ್ನು ಕೊಡುವಂಥನು ಕುಬೇರ, ಇವರಿಬ್ಬರನ್ನು ಕೂಡ ನೆನೆಸ್ಕೊಂಡು ಹೋಗಿ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಮತ್ತೊಂದು, ಈಗ the science of astrology ಅಂತಂದಾಗ, ಸೈನ್ಸ್ ಆಫ್ ಅಸ್ಟ್ರಾಲಜಿಲಿ ಏನು, ಈಗಾಗಲೇ ರಾಶಿಗಳಂದ್ರೆ ಏನು ಅಂತಂದ್ರೆ ಹಿಂದಿನ ವಾರದಲ್ಲಿ ತಿಳಿಸ್ತೀನಿ. ಈ ವಾರದಲ್ಲಿ ಇನ್ನೇನು ವಿಶೇಷವಾಗಿ ತಿಳಿಸ್ತೀನಿ ಅಂತಂದರೆ ಮೇಷರಾಶಿ. ಮೇಷರಾಶಿಯವರು ಅದೇ ಹೇಳಿದಲ್ಲ, ಚಂದ್ರ ಹುಟ್ಟಿದಾಗ ಚಂದ್ರನ ಸ್ಥಾನ ಯಾವ ಭಾಗದಲ್ಲಿರುತ್ತೋ ಆ ಒಂದು ರಾಶಿಯನ್ನು ನಿಮಗೇನಂತ ಕರೀತಾರೆ, ನಿಮಗೆ ರಾಶಿ ಅಂತ ಕರ್ಕೊಳ್ತಾರೆ. ಆ ಒಂದು ಮನೆ 12 ಮನೆಗಳಲ್ಲಿ ಎಲ್ಲಿ ಕೂತಿರುತ್ತೋ ಚಂದ್ರ, ಅದನ್ನು ನೋಡಿ ನಿಮ್ಮ ರಾಶಿ ಅಂತ ಕರೀತಾರೆ. ಚಂದ್ರ ಬಂದು ನಿಮ್ಮ ಜಾತಕದಲ್ಲಿ ಮೇಷರಾಶಿಯಲ್ಲಿತ್ತು ಅಂತಂತಂದರೆ ನಿಮ್ಮದು ಮೇಷರಾಶಿ ಆಗುತ್ತೆ. ಓಕೆ, ಸೊ ಈ ಮೇಷರಾಶಿಯ ಗುಣಲಕ್ಷಣಗಳೇನೇನು ಅಂತಂದಾಗ ಸಿಂಪಲ್ಲಾಗಿ ತಿಳ್ಕೊಬೇಕು ಅಂತಂದರೆ, ಒಂದನೇದು, ಈ ಮೇಷರಾಶಿಯವರಿಗೆ ವೇಗ ಜಾಸ್ತಿ, ವಿವೇಕ ಕಡಿಮೆ. ವೇಗ ಜಾಸ್ತಿ, ವಿವೇಕ ಕಡಿಮೆ. ಇದು ಯಾವ ರೀತಿ ಅರ್ಥ ಮಾಡ್ಕೋಬೋದು ಅಂತಂದರೆ, ಸೊ ಆ ಮೇಷರಾಶಿಯಲ್ಲಿರುವಂಥ ಆ ಚಿತ್ರವನ್ನು ನೋಡಿದಾಗ ಏನಾಗುತ್ತೆ, ಅದು ಈ ಗುಡ್ಡಗಾಡು, ವಿಶೇಷವಾಗಿ ಹಿಮಾಲಯದ ಕಡೆ ಇರುವಂತಹ ಆ ಟಗರು ಮೇಕೆಗಳೇನಿರುತ್ತಲ್ಲ, ಟಗರು ಕೊಂಬುಗಳೆಲ್ಲ ಹಂಗೆ ಬಿಟ್ಕೊಂಡು ಅದೇ ಥರ ಕಾಣಿಸುತ್ತೆ ನೋಡಿ ಆ ಚಿತ್ರ ನೋಡಿದಾಗ. ಅವುಗಳು ಹೆಂಗೆ ಅಂತಂತಾರೆ, ಅವ್ರು ಬಹಳ ಶ್ರಮಜೀವಿಗಳು, ಬಹಳ ಅಂದರೆ ಬಹಳ ಶ್ರಮಜೀವಿಗಳು. ಬೆಟ್ಟದ ಯಾವುದೇ ಮೂಲೆಗಿದ್ರು ಸರಿ ಹತ್ಕೊಂಡು ಹೋಗುತ್ತವೆ, ಬರುತ್ತವೆ, ಮಾಡ್ತವೆ, ಸ್ಕಿಲ್ ಇರ್ತವೆ ಅವಕ್ಕೆ, ದೈಹಿಕ ಪವರ್ ಚೆನ್ನಾಗಿರುತ್ತೆ. ಹಾಗೆಯೇ ಈ ಮೇಷರಾಶಿಯವ್ರಿಗೆ ಏನಾಗಿರುತ್ತೆ ಅಂತಂದರೆ ಆರೋಗ್ಯನೂ ಚೆನ್ನಾಗಿರುತ್ತೆ ಮತ್ತು ರೋಗ ನಿರೋಧಕ ಶಕ್ತಿನೂ ಚೆನ್ನಾಗಿರುತ್ತೆ. ಮತ್ತೊಂದೇನಂತಂದರೆ ಇವ್ರಿಗೆ ವೇಗ, ಅದೇ ಹೇಳಿದಲ್ಲ, ವೇಗ ಜಾಸ್ತಿ ವಿವೇಕ ಕಡಿಮೆ ಅಂತಂದ್ಬಿಟ್ಟು. ಯಾಕೆ ಅಂತಂತಾರೆ, ಇವ್ರಿಗೆ ಸಾಧಾರಣವಾಗಿ ಇವೆಲ್ಲನೂ ಕೂಡ ಈ ದಂಡನಾಯಕರು ಅಂತಂದರೆ ಕ್ಯಾಪ್ಟನ್ಸು ಅಥವಾ ಡಿಫೆನ್ಸಲ್ಲಿರುವಂಥವ್ರಿಗೆ ಬರುವಂಥ ಕ್ಯಾರೆಕ್ಟರ್ಸು, ಕ್ವಾಲಿಟೀಸು. ಅವ್ರಿಗೇನಂತಾರೆ, ವೇಗ ಇರಬೇಕು, ಅರ್ಥ ಆಯ್ತಾ? ಪೆಲೆ ಲಾತ್ ಬಾದ್ಮೆ ಬಾತ್ ಅಂತಂತಾರೆ. ಅಂದರೆ ಏನಿದೆ, ಫಸ್ಟ್ ಹೊಡೆದ್ಬಿಡೋದು, ಆಮೇಲೆ ಕೇಳ್ಕೊಂಬಿಡೋದು, ಆ ಥರ ಹೋಗುವಂಥ ಮನೋಭಾವ, ಅಷ್ಟೊಂದು ವೇಗ ಇರುತ್ತೆ. ಹಾಗಾದ್ರೆ ಕೆಟ್ಟವರ ಇವರು? ಖಂಡಿತವಾಗ್ಲೂ ಕೆಟ್ಟವರಲ್ಲ. ಏನು ಮಾಡೋದು, ಇದೊಂದು ಅವರ ಆ ಗುಣ ವಿಶೇಷಗಳು, ಆ ರಾಶಿಯ ಗುಣ ವಿಶೇಷಗಳು ಇವರಲ್ಲಿ ಬಂದ್ಬಿಟ್ಟಿರ್ತದೆ. ಬಂದಿರೋದಕ್ಕೋಸ್ಕರ ಹೆಂಗಿರ್ತಾರೆ, ಏನಿರ್ತಾರೆ ಅಂತಂತಂದರೆ, ಇವರು ನಾವೆಲ್ಲ ಕೇಳಿದ್ವಲ್ಲ ಸುಬ್ರಹ್ಮಣ್ಯ ಸ್ವಾಮಿ ಅಂದರೆ ದೇವತೆಗಳ ದೇವರುಗಳ ದಳಪತಿ ಯಾರು ಅಂತಂದರೆ ಸುಬ್ರಹ್ಮಣ್ಯ ಸ್ವಾಮಿ. ಸೊ ಸುಬ್ರಹ್ಮಣ್ಯ ಸ್ವಾಮಿನಷ್ಟೇ ಸದಾ ಕೋಪ ಇರುತ್ತೆ. ಹಾಗೇನೆ ಏನಾಗ್ತಾರೆ, ಸುಬ್ರಹ್ಮಣ್ಯ ಸ್ವಾಮಿ ಏನು ಕೆಲಸ ಮಾಡಿದ್ರೆ ಒಳ್ಳೇದೇನೆ, ಆದರೆ ಎಷ್ಟೋ ಸಲ ಅದು ಬೇರೆ ಇನ್ನೊಂದು ರೀತಿಲಿ ಆಗುತ್ತೆ. ಹಾಗೇನೆ ಈ ದಳಪತಿಗಳು ಅಂತ ಅಂದ್ಕೊಂಡವರು ಈ ಶೀಘ್ರಗೋಪಿಗಳು, ಇವ್ರದ್ದೇನಂತಂದರೆ ಒಳ್ಳೇದನ್ನು ಫಸ್ಟ್ ಹೇಳ್ಬಿಡ್ತೀನಿ, ಹಾಗೆ ಕೆಡದು ಹೇಳ್ತೀನಿ, ಅದೇ ಪಾಸಿಟಿವ್ ನೆಗೆಟಿವ್ ಕರೆಕ್ಷನ್ಸ್ ಅಂತ ಹೇಳ್ತಾ ಹೋಗ್ತಾ ಇರ್ತೀನಿ. ಏನು ಅಂತಂದರೆ ಇವ್ರದ್ದು ಒಂದು ಆರೋಗ್ಯನೂ ಚೆನ್ನಾಗಿರುತ್ತೆ, ನೋಡೋಕ್ಕೂ ಸುಂದರವಾಗಿರ್ತಾರೆ, ಹಾಗೇನೆ ಆಕರ್ಷಕವಾಗೂ ಇರ್ತಾರೆ. ಹಾಗೆಯೇ ಇವರು ಬಹಳ ಸ್ಟ್ರೈಟ್ ಫಾರ್ವರ್ಡು, ಬಹಳ ಬೋಲ್ಡು, ಅಂದರೆ ಧೈರ್ಯವಂತರು. ಏನನ್ಸುತ್ತೋ ಮುಖದ ಮೇಲೆ ಹೇಳ್ಬಿಡ್ತಾರೆ ಅವರು. ಕಷ್ಟಜೀವಿಗಳು, ಶ್ರಮ ವಹಿಸ್ತಾರೆ, ಜೀವನದಲ್ಲಿ ಬೇಕಾದನ್ನು ಪಡ್ತಾರೆ. ಏನೇ ಬೇಕಾದ್ರೆ ಅದನ್ನ ಹೇಳಿದ್ನಲ್ಲ, ದುಡಿತೀವಿ ತಿಂತೀವಿ, ದುಡಿತೀವಿ ಪಡಿತೀವಿ, ಈ ಜಾತಿಗೆ ಸೇರುವಂಥವ್ರು ಇವರು. ಭಿಕ್ಷೆಗೆ ಬಿಟ್ಟಿ ಭಾಗ್ಯಕ್ಕೆ ಯಾರಿಗೂ ಇವರೆಲ್ಲ ಕೈ ಚಾಚುವಂಥವ್ರು ಅಲ್ಲ. ಇವರೆಲ್ಲ ಏನಿದ್ರು ದುಡಿಬೇಕು ಪಡಿಬೇಕು ಅನ್ನೋಂಥ ಮನೋಭಾವದ ಇರುವಂಥವ್ರು. ಹಾಗಾಗಿ ಇವ್ರಿಗೇನಾಗುತ್ತೆ, ವಿಶೇಷವಾಗಿ ಯಾವ ಒಂದು ಕೆಲಸಗಳು ಆಗಿ ಬರುತ್ತೆ ಅಂತಾರೆ ಹೆಚ್ಚಾಗಿ ಸೆಕ್ಯೂರಿಟಿ ಕೆಲಸಗಳು. ಸೆಕ್ಯೂರಿಟಿ ಅಂತಂತಂದರೆ ಈ ಬರೀ ಸೆಕ್ಯೂರಿಟಿ ಅಲ್ಲ, ದೇಶವನ್ನು ಕಾಯುವಂಥದ್ದು, ರಾಜ್ಯವನ್ನು ಕಾಯುವಂಥದ್ದು, ಮನೆಯನ್ನು ಕಾಯುವಂಥದ್ದು. ಎಲ್ಲಿ ತಗೊಂಡ್ರು ಕೂಡ ಅಂದರೆ ಮಿಲಿಟ್ರಿಲಾಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಾಗಿರ್ಬೋದು, CRPF ಆಗಿರ್ಬೋದು, ಅಥವಾ ಸೆಕ್ಯೂರಿಟಿ ಏಜೆನ್ಸಿಲಾಗಿರ್ಬೋದು, ಇಲ್ಲೆಲ್ಲ ಬೇಕಾದ್ರೂ ಇವರು ಇರ್ಬೋದು. ಯಾಕಂದರೆ ಇವರಿಗೆ ಇಂಥ ಕೆಲಸಗಳು ತುಂಬ ಚೆನ್ನಾಗಿ, ಯಾಕಂದರೆ ಧೈರ್ಯ ಜಾಸ್ತಿ, ಮುನ್ನುಗ್ತಾರೆ. ಏನಾದ್ರೆ ಫಸ್ಟ್ ಅದೇನಾಗುತ್ತೆ ನೋಡೇ ಬಿಡೋಣ ಅಂತ ಮುನ್ನುಗ್ತಾರೆ. ಇದೆಲ್ಲನೂ ಇವರಿಗೆ ಇರುವಂಥ ವಿಶೇಷವಾದಂಥ ಕ್ವಾಲಿಟೀಸ್ಗಳು. ಓಕೆ, ಇವರಲ್ಲಿ ಇಲ್ಲದೆ ಇರೋದು ಏನು ಸರಿ ಇರಲ್ಲ ಅಂತಂತ ನೋಡಿದಾಗ ಇವರಿಗೆ ಶೀಘ್ರ ಗೋಪಿಗಳು ಅಂದರೆ ಹೇಳ್ತಾ ಇರಲ್ಲ, ತುಂಬ ಬೇಗ ಕೋಪ ಬಂದ್ಬಿಡುತ್ತೆ. ತುಂಬ ಬೇಗ ಕೋಪ ಎಲ್ಲ ಕಡೆನೂ ನಡೆಯೋದಿಲ್ಲ, ಅದು ಒಳ್ಳೆಯದು ಅಲ್ಲ. ತಾಕತ್ತಿದ್ರೆ ಹೊಡಿತಾರೆ, ಇಲ್ಲಾಂದರೆ ಒಡ್ಸ್ಕೊಂಬರ್ತಾರೆ. ಸಾಧಾರಣ ಏನಾಗಿರ್ತಾನೆ ಇವರಿಗೆ 32 ವರ್ಷದ ಒಳಗಾಗಿ ಮುಖದ ಮೇಲೆ ಸಾಕಷ್ಟು ಕಲೆಗಳು ಬಂದ್ಬಿಟ್ಟಿರುತ್ತೆ ಅಂತ. ಏನು ಕಲೆಗಳು? ಹೊಡೆದಾಟ ಬಡದಾಟ, ಅಥವಾ ಗಾಡಿ ಓಡಿಸ್ಬೇಕಾದ್ರೆ ಫಾಸ್ಟಾಗಿ ಓಡಿಸೋದು ಮಾಡೋದು, ಎಲ್ಲ ಬೀಳೋದು ಹೇಳೋದು ಮಾಡ್ಕೊಂಬಂದಾಗ ಏನಾಗುತ್ತೆ, ಮುಖದ ಮೇಲೆ ಗಾಯದ ಗುರುತುಗಳು 32 ವರ್ಷದೊಳಗೆ ಬಂದೇ ಬರುತ್ತೆ ಅಂತ ಶಾಸ್ತ್ರಗಳು ಹೇಳುತ್ತೆ. ನಾನು ನೋಡಿದ್ದೀನಿ, ಅಬ್ಸರ್ವ್ ಮಾಡಿದ್ದೀನಿ. ಯಾಕೆ ಹೊಡೆದಾಟ ಬಡದಾಟ ಮಾಡೋನಿಗೆ ಗಾಯಗಳಾಗೋದು ಸಹಜ ಅಲ್ವಾ? ಒಂದು ಇದು ಶೀಘ್ರ ಗೋಪಿಗಳಾಗಿರ್ತಾರೆ. ಮತ್ತೊಂದು ಏನಂತಾರೆ, ತಾನು ಹೇಳಿದ್ದೇ ಸರಿ ಅಂತಂತ ಹೇಳ್ತಾರೆ, ವಾದ ಮಾಡ್ತಾರೆ, ಏ ನಾನು ಹೇಳಿದ್ದೇ ಸರಿ ಕಣೆ ಅಂತಂತಾರೆ. ಮತ್ತೊಂದು ತಾನು ಏನು ಭಾವಿಸ್ಕೋತಾರಲ್ಲ ಅದೇ ಸರಿ ಅಂತ ಅನ್ಕೊಳ್ತಾರೆ. ನಾನು ಇದ್ರ ಬಗ್ಗೆ ಹಿಂಗೆ ಅಂದ್ಕೊಂಡಿದ್ದೀನಿ ಅದೇ ಸರಿ. ಇದೆಲ್ಲನೂ ಒಳ್ಳೇದಾ? ಖಂಡಿತವಲ್ಲೂ ಒಳ್ಳೇದಲ್ಲ. ಹಾಗೆ ಇವರಿಗೆ ಅನಾರೋಗ್ಯ ಕಾಡೋದಾದ್ರೆ ಹೆಂಗೆ ಕಾಡುತ್ತೆ? Because of over heat. ಯಾಕೆಂತಾರೆ ಮೇಷ ಅಂತಂತಾರೆ ಅದು ಫೈರ್ ಇರುವಂಥದ್ದು, ಸೊ ಬೆಂಕಿ ಇರುವಂಥದ್ದು. ಸೊ ಆ ಬೆಂಕಿ ಇರುವಂಥದ್ದು ಹೆಂಗಿರುತ್ತೆ? ಬೆಂಕಿ ಜಾಸ್ತಿ ಆಯಿತು ಅಂತಂದರೆ ಒಂದು ಮಟ್ಟಕ್ಕಿತ್ತು ಅಂದರೆ ಚೆನ್ನಾಗಿರುತ್ತೆ, ಬೆಂಕಿ ಜಾಸ್ತಿ ಆಯಿತು ಅಂದರೆ ಏನಾಗುತ್ತೆ? ಬಾಡಿ ಓವರ್ ಹೀಟ್ ಆಗುತ್ತೆ. ಇವರು ಓವರ್ ಹೀಟ್ ಆದಾಗ ಏನಾಗುತ್ತೆ ಅಂದರೆ ವಿಶೇಷವಾಗಿ ತಲೆಯ ಭಾಗದಲ್ಲಿ, ಮುಖದ ಭಾಗದಲ್ಲಿ ಇವರಿಗೆ ಪಿಂಪಲ್ಗಳು ಬರುವಂಥದ್ದಾಗಿರ್ಬೋದು, ತಲೆನೋವು ಬರುವಂಥದ್ದಾಗಿರ್ಬೋದು, ಅಜೀರ್ಣ ಆಗುವಂಥದ್ದಾಗಿರ್ಬೋದು, ಹೊಟ್ಟೆ ನೋವು ಬರುವಂಥದ್ದಾಗಿರ್ಬೋದು, ಇದೆಲ್ಲನೂ ಆಗುತ್ತೆ. ಓವರ್ ಹೀಟ್ ಆಯಿತು ಅಂತಂತಂದರೆ ಬಾಡಿಲಿ ಏನೇ ಪ್ರಾಬ್ಲಮ್ಗಳು ಬರೋಕ್ಕೆ ಶುರು ಆಗ್ಬಿಡುತ್ತೆ. ಸೊ ಹಿಂಗಾದಾಗ ಇವ್ರು ಯಾವ ರೀತಿ ಇದನ್ನು ಶಮನ ಮಾಡ್ಕೋಬೋದು ಅಂತಾರೆ, ಹೆಚ್ಚಾಗಿ ಮಜ್ಜಿಗೆಯನ್ನು ಕುಡಿಯೋದ್ರಿಂದ, ಎಳನೀರನ್ನು ಕುಡಿಯೋದ್ರಿಂದ ದೇಹವನ್ನು ತಂಪಾಗಿಟ್ಕೋಬೋದು. ದೇಹ ತಂಪಾಗಿತ್ತು ಅಂದರೆ ಮನಸ್ಸು ತಂಪಾಗಿರುತ್ತೆ, ಮನಸ್ಸು ತಂಪಾಗಿತ್ತು ಅಂದರೆ ಒಳ್ಳೆಯ ಯೋಚನೆಗಳನ್ನ ಮಾಡುತ್ತೆ ಅಲ್ವಾ? ಸೊ ಆರೋಗ್ಯದಲ್ಲಿ ನಿಮ್ಗೆ ಈ ಥರ ಏರುಪೇರು ಆಗ್ತಿದ್ದಾಗ ಓವರ್ ಹೀಟ್ ಆಗಿ ಕಣ್ಣುರಿ ಆಗುವಂಥದ್ದು, ಪಿಂಪಲ್ಸ್ಗಳು ಬರುವಂಥದ್ದು, ಓಕೆ, ಬಾಯಲ್ಲಿ ಹುಣ್ಣಾಗುವಂಥದ್ದು, ಡೈಜೆಷನಲ್ಲಿ ಪ್ರಾಬ್ಲಮ್ ಆಗುವಂಥದ್ದು, ಇಡೀ ಕೈ ಕಾಲೆಲ್ಲನೂ ಕೂಡ ಉರಿ ಬರುವಂಥದ್ದು, ಇದೆಲ್ಲ ಆದಾಗ ಏನು ಮಾಡ್ಬೋದು ಅಂದರೆ ಹೆಚ್ಚಾಗಿ ಮಜ್ಜಿಗೆಯನ್ನು ತೊಗೋಬೋದು, ಹಾಗೆ ಎಳ್ನೀರನ್ನು ತೊಗೋಬೋದು, ಹೆಚ್ಚಾಗಿ ನೀರನ್ನು ಕುಡಿತಾ ಹೋಗಬೇಕು. ಇದು ನೋಡಿ, ಇದನ್ನೆಲ್ಲ ನಾನು ಸೈಂಟಿಫಿಕ್ಕಾಗಿ ಹೇಳ್ತಾರಂಥದ್ದು. ಬೇರೆಯವ್ರಿಗೆ ಇನ್ಯಾರಿಗೂ ಕೇಳ್ತಾ ಅಂತಾರೆ, ಆ ದೇವಸ್ಥಾನಕ್ಕೆ ಹೋಗ್ಬಿಡಿ, ಈ ದೇವಸ್ಥಾನಕ್ಕೆ ಹೋಗ್ಬಿಡಿ, ಈ ಮಂತ್ರ ಹಾಕೊಂಬಿಡಿ, ಆ ಮಂತ್ರ ಹಾಕೊಂಡು. ನೋ, ನಾನು ಅದಕ್ಕೆಲ್ಲ ಒಪ್ಪೋನು ಅಲ್ಲ, ಸೊಪ್ಪು ಹಾಕೋನು ಅಲ್ಲ. ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ, ಇದು ಆಗುತ್ತೆ. ಎಸ್, ನನ್ನ ದೈಹಿಕ ಗುಣ ಹಿಂಗಿರುತ್ತೆ, ಈ ಗುಣಕ್ಕೆ ನಾನು ಹೆಂಗೆ ಸರಿಪಡಿಸ್ಕೋಬೋದು ಅಂತನ್ನೋದು ಇವೆಲ್ಲನೂ ಕೂಡ ರೆಮಿಡೀಸ್. ಓಕೆ, ಆದ ಮೇಲಿಂದ ಮತ್ತೊಂದು, ನೀವು ಪರಿಹಾರಗಳಲ್ಲಿ ಅಂತ ಹೋದಾಗ ಏನು ಮಾಡ್ಕೋಬೋದು, ನಿಮ್ಮಲ್ಲಿ ಮೊಟ್ಟ ಮೊದಲಾಗಿ ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳೋಂಥ ಗುಣವನ್ನು ನೀವು ಬೆಳೆಸ್ಕೋಬೇಕು, ಅಭ್ಯಾಸವನ್ನು ಮಾಡಬೇಕು. ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳೋದು ಹೆಂಗೆ ಕಂಟ್ರೋಲ್ ಮಾಡ್ಕೋಬೋದು ಅಂತಂದರೆ, ನಿಮ್ಮ ಮೈಂಡನ್ನು ಕಂಟ್ರೋಲ್ ಮಾಡೋಕ್ಕೂ ಒಂದ್ರ ಕೈಲಿ ಮಾತ್ರ ಸಾಧ್ಯ. ಅದು ಯಾವುದು? ಪ್ರಾಣ. ಅಬ್ಸರ್ವ್ ಮಾಡಿ ನೋಡಿ, ಕೋಪ ಬಂದಾಗ ಉಸಿರು ಜೋರಾಗ್ತಾ ಇರುತ್ತೆ. ಕೂಲಾಗಿ ಕಾಮಾಗಿ ಕಂಪೋಸ್ಡ್ ಆಗಿದ್ದಾಗ ಏನಿರುತ್ತೆ, ಉಸಿರು ಹೋಗ್ತಾ ಇರೋದು ಗೊತ್ತಾಗಲ್ಲ, ಬರೋದು ಗೊತ್ತಾಗಲ್ಲ, ಅಷ್ಟು ನಿಧಾನವಾಗಿ ಅಷ್ಟು ನಿಶಬ್ದವಾಗಿ ಆಗ್ತಾ ಇರುತ್ತೆ. ಅದೇ ಕೋಪ ಬಂದಾಗ ಬುಸ್ಕುಡ್ತಾ ಇರ್ತಾರೆ. ಓಕೆ, ಸೊ ಈ ಬುಸ್ಕುಟ್ಟುವಂಥದ್ದೆಲ್ಲ ಬೇಕಾಗಿಲ್ಲ. ಇದನ್ನು ಮಾಡಬೇಕು ಅಂತ ಅನ್ನೋದಾದ್ರೆ ಮೈಂಡನ್ನು ಕಂಟ್ರೋಲ್ ಇಟ್ಕೋಬೇಕು. ಅದಕ್ಕೆ ಏನು ಮಾಡಬೇಕು? ಪ್ರಾಣಾಯಾಮವನ್ನು ಹೆಚ್ಚಿಗೆ ಮಾಡಬೇಕು, ಧ್ಯಾನವನ್ನು ಹೆಚ್ಚಿಗೆ ಮಾಡಬೇಕು. ಜೀವನದಲ್ಲಿ ಸಕ್ಸಸ್ಸನ್ನು ನೋಡಬೇಕು ಅಂತನಾದರೆ ನೀವು ಮಾಡಬೇಕಾಗಿರೋದು ಸತ್ಸಂಗ, ಸತ್ವಿಚಾರ, ಸಾತ್ವಿಕ ಆಹಾರ. ಒಳ್ಳೆಯವ್ರ ಜೊತೆ ಸವಾಸ ಮಾಡುವಂಥದ್ದು, ಒಳ್ಳೊಳ್ಳೆ ವಿಚಾರಗಳನ್ನು ತಿಳ್ಕೊಳ್ತಾ ಹೋಗೋದು, ಹಾಗೆ ಸಾತ್ವಿಕ ಆಹಾರವನ್ನು ನೀವು ಎಷ್ಟು ಬಳಸ್ತಾ ಹೋಗ್ತಾ ಇರ್ತೀರೋ ಅಷ್ಟು ನಿಮ್ಮಲ್ಲಿ ಏನಾಗುತ್ತೆ, ಒಂದು ಆ ನಿಧಾನ ಗುಣ ಬರಕ್ಕೆ ಶುರು ಆಗುತ್ತೆ. ಯಾವಾಗ ನಿಮಗೆ ಆ ತಾಳ್ಮೆಯ ಗುಣ ಬರಕ್ಕೆ ಶುರು ಆಗುತ್ತೋ ಎಲ್ಲವನ್ನ ಜಯಿಸುವಂಥ ಶಕ್ತಿ ಆಲ್ರೆಡಿ ಭಗವಂತ ಕೊಟ್ಟಿದ್ದಾನೆ. ಬರೀ ಮುಂಗೋಪದಿಂದ, ಆ ಶೀಘ್ರಕೋಪದಿಂದ ಏನಾಗ್ತಾ ಇದೆ ಅಂದರೆ ಕಳ್ಕೊತಾ ಇರ್ತೀರ. ಇದನ್ನು ಮಾಡ್ಕೋಬೇಕು. ಓಕೆ, ಈಗ ಗಂಡನಿಗೆ ಹೆಂಡತಿ, ಹೆಂಡತಿ ಗಂಡ ಸಿಕ್ಕಿಬಿಟ್ಟಿದ್ದಾರೆ, ಏನು ಮಾಡಬೇಕು? ಮೇಷರಾಶಿಯವರು ಇಷ್ಟೊಂದೆಲ್ಲ ಕೋಪ ಮಾಡ್ಕೊಳ್ತಾರೆ, ಇದೆಲ್ಲ ಮಾಡ್ಕೊಳ್ತಾರೆ, ಅವ್ರಿಗೆ ಏನು ಮಾಡಬೇಕು? ತಾಜಾ ಮಾಡಬೇಕು. ಯಾವ ಥರ ತಾಜಾ ಮಾಡಬೇಕು ಅಂತಂದರೆ ಅವ್ರನ್ನ ಸ್ವಲ್ಪ ಹೊಗಳು ಮಾತಾಡುವಂಥದ್ದು, ಅವ್ರು ಮಾಡ್ತಾರಂಥ ಒಳ್ಳೊಳ್ಳೆ ಕೆಲಸಕ್ಕೆ ನೀವು ಸಪೋರ್ಟ್ ಮಾಡುವಂಥದ್ದು ಮಾಡ್ತಾ ಹೋಯ್ತು ಅಂತಂದರೆ ಅವರು ಖಂಡಿತವಾಗ್ಲೂ ಕೂಡ ನಿಮಗೆ ಸದಾ ಸಹಕಾರಿಯಾಗಿ ಸಹಾಯವನ್ನು ಮಾಡ್ತಾ ನಿಮ್ಮನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊತಾರೆ. ಓಕೆ, ಇದು ಬಹಳ ಸೈಂಟಿಫಿಕ್ಕಾಗಿ, ಲಾಜಿಕ್ಕಾಗಿ, ಪ್ರಾಕ್ಟಿಕಲ್ ಆಗಿ ನಾನು ಅಸ್ಟ್ರಾಲಜಿಯನ್ನು ವಿಶ್ಲೇಷಣೆ ಮಾಡಿ ನಿಮಗೆ ಕೊಡ್ತಾರಂತ. ಪ್ರಾಬಬಲಿ ಪ್ರಪಂಚದಲ್ಲಿ ನಾನೊಬ್ಬನೇ ಅನ್ಸುತ್ತೆ ಈ ರೀತಿ ಕೊಡ್ತಾರಂತ. ಬೇರೆಯವರೆಲ್ಲ ಮಾಮೂಲಿ ಹೇಳ್ತಾರೆ, ಅಲ್ಲೋಗ ಅದು ಕಟ್ಕೊಳ್ಳಿ, ಇದು ಕಟ್ಕೊಂಬಿಡಿ, ಈ ದೇವಸ್ಥಾನ ಸುತ್ತಬಿಡಿ, ಆ ದೇವಸ್ಥಾನ ಸುತ್ತಬಿಡಿ, ಇಲ್ಲಿ ಉಂಗುರ ಹಾಕೊಂಬಿಡಿ, ಇಲ್ಲಿ ತಾಯ್ತ ಕಟ್ಕೊಂಬಿಡಿ, ಇಲ್ಲಿ ಎಲ್ಲ ಇದೆಲ್ಲ ಹೇಳ್ತಾರೆ. ನಾನು ಅದೆಲ್ಲ ಇಲ್ಲ, ಯಾಕಂದರೆ ನಾನು ಯೋಗಿಕ್ ವೇನಲ್ಲಿ ನೋಡೋ ಅಂಥವನು.
ಪ್ರಾಕ್ಟಿಕಲ್ ಆಗಿ ನೋಡೋವಂಥದ್ದು. ಸೊ ಏನಕ್ಕೆ ಏನಾದರೆ ಏನಾಗುತ್ತೆ ಅಂತ ಅನ್ನೋದ್ರ ಬಗ್ಗೆ ತುಂಬ ಸೈಂಟಿಫಿಕ್ ಆಗಿ ಅನಾಲಿಸಿಸ್ ಮಾಡಿ ಕೊಡ್ತಾರಂತ ಭಾಳಷ್ಟು ಜನ ತಿಳಿಸಿದ್ರಿ. ಯಾಕಂದರೆ ಹಿಂದಿನ ಎಪಿಸೋಡಲ್ಲಿ ಕೇಳಿದ್ದೆ ನಾನು, ನಿಮ್ಗೆ ಇಷ್ಟ ಆದರೆ ಹೇಳಿ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಡಿಸ್ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದೆ. ಭಾಳಷ್ಟು ಜನ ಇದು ಬಹಳ ಯೂಸ್ಫುಲ್ ಆಗ್ತಾ ಇದೆ, ತುಂಬ ಸೈಂಟಿಫಿಕ್ ಆಗಿದೆ, ತುಂಬ ಲಾಜಿಕಲ್ ಆಗಿದೆ, ತುಂಬ ಪ್ರಾಕ್ಟಿಕಲ್ ಆಗಿದೆ, ನಮಗೆ ನಿಜವಾದ ಅಸ್ಟ್ರಾಲಜಿಕಲ್ ಜ್ಞಾನವನ್ನು ಕೊಡ್ತಾ ಇದ್ದಾರೆ ಗುರುಗಳೇ, ದಯವಿಟ್ಟು ಕಂಟಿನ್ಯೂ ಮಾಡಿ ಅಂತಂತ ಕೇಳಿಕೊಂಡ್ರೆ ಅದಕ್ಕೋಸ್ಕರ ಕಂಟಿನ್ಯೂ ಮಾಡ್ತಾ ಇದ್ದೆ. ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.